ಕಳೆದ 12 ವರ್ಷಗಳಿಂದ ಕಲಬುರಗಿಯ ರಂಗಸಂಗಮ ಕಲಾವೇದಿಕೆಯು ಕೊಡಮಾಡುತ್ತಾ ಬಂದಿರುವ ಎಸ್.ಬಿ. ಜಂಗಮಶೆಟ್ಟಿ ರಂಗ ಪ್ರಶಸ್ತಿಗೆ ವೃತ್ತಿ ಭೂಮಿಯ ದಯಾನಂದ ಬೀಳಗಿ, ಸುಭದ್ರಾದೇವಿ ಮತ್ತು ಗೀತಾ ಆಯ್ಕೆ ಆಗಿದ್ದಾರೆ ಎಂದು ಎಲ್.ಬಿ. ಶೇಖ್ ಮಾಸ್ತರ್ ಹೇಳಿದರು.
ಇಂದು ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜುಲೈ 20ರಂದು ಕಲಬುರಗಿ ನಗರದ ವಿಶ್ವೇಶ್ವರಯ್ಯ ಭವನದಲ್ಲಿ ಆಯೋಜಿಸಲಾಗುವ ಸಮಾರಂಭದಲ್ಲಿ ತಲಾ 10,000 ರೂಪಾಯಿ ಪ್ರಶಸ್ತಿ ಪತ್ರ, ಶಾಲು, ಸ್ಮರಣಿಕೆ ನೀಡಿ ಗೌರವಿಸಲಾಗುವುದು. 35 ವರ್ಷಗಳಿಂದ ರಂಗಾಯಣದಲ್ಲಿ ವೃತ್ತಿ ಬದುಕು ನಡೆಸುತ್ತಿರುವ ಹಿರಿಯ ಕಲಾವಿದೆ ಗೀತಾ ಮೋಟ್ಕೊಂಡವರಿಗೆ ಹಾಗೂ ದಯಾನಂದ್ ಬೀಳಗಿ ಗದಗ್ ಇವರಿಗೆ ನೀಡಲಾಗಿದೆ ಎಂದು ತಿಳಿಸಿದರು.
ಇದು ರಂಗ ಸಂಗಮ ಕಲಾವೇದಿಕೆ ಈ ರಂಗ ಜಂಗಮಶೆಟ್ಟಿ ರಂಗ ಪ್ರಶಸ್ತಿ ಹಿರಿಯ ಕಲಾವಿದರನ್ನು ವೃತ್ತಿ ರಂಗಭೂಮಿ ಮತ್ತು ಗ್ರಾಮೀಣ ರಂಗಭೂಮಿ ಎಲ್ಲ ಪ್ರಕಾರದ ಕಲಾವಿದರಿಗೆ ಈ ಪ್ರಶಸ್ತಿಯನ್ನು ಪ್ರಾರಂಭದಿಂದಲೂ ಒಂದು ಸಮಿತಿ ಮಾಡಿ ಇದನ್ನು ರಂಗಸಂಗಮ ಕಲಾವೇದಿಕೆ ಪ್ರತಿ ವರ್ಷ ಇದೇ ತಿಂಗಳು 20ನೇ ತಾರೀಕಿನಿಂದ ಪ್ರಶಸ್ತಿ ಪ್ರದಾನ ಮಾಡಲಿದ್ದು, ಈ ಪ್ರಶಸ್ತಿಗೆ ಸಮಿತಿಯ ಎಲ್ಲ ಸದಸ್ಯರು ಮತ್ತು ಈ ಸಮಿತಿಯ ಅಧ್ಯಕ್ಷರು ಭಾಗವಹಿಸಿರ್ತಾರೆ. ಪಾರದರ್ಶಕವಾಗಿ ಈ ವರ್ಷ ಸುಮಾರು 40ರಿಂದ 45 ಅರ್ಜಿಗಳು ಬಂದಿದ್ದು, ಎಲ್ಲ ರಾಜ್ಯದಾದ್ಯಂತ 45 ಅರ್ಜಿಗಳು ಬಂದಿದ್ದು. ಅದರಲ್ಲಿ ನಾವೆಲ್ಲ ಸಮಿತಿಯವರು ಡಿಸ್ಕಷನ್ ಮಾಡಿ ಅವರ ಸಾಧನೆ ಕುರಿತು ಮತ್ತು ಅವರ ರಂಗಭೂಮಿಗೆ ಏನು ಕೊಡುಗೆ ಕೊಟ್ಟಿದ್ದಾರೆ ಎನ್ನುವುದನ್ನು ಎಲ್ಲವನ್ನು ಕೂಲಂಕಷವಾಗಿ ಅವರ ಬಯೋಡೇಟವನ್ನು ನಾವು ಸಮಿತಿಯವರೆಲ್ಲರೂ ಪಾರದರ್ಶಕವಾಗಿ ಸರ್ಕಾರದ ನಿಯಮಾವಳಿಯಲ್ಲಿ ಕೆಲವೊಂದು ಪ್ರಶಸ್ತಿಯನ್ನು ಹೇಗೆ ಕೊಡ್ತಾರೆ ಅದೇ ಮಾದರಿಯಲ್ಲಿ ಕೂಡ ನಾವು ಪಾರದರ್ಶಕವಾಗಿ ಕೊಡುವಂಥದ್ದು ಈ ಸಮಿತಿ ಪ್ರತಿ ವರ್ಷ ಮಾಡ್ಕೊತ ಬಂದಿದೆ. ಈ ಸಮಿತಿಯ ಮೂಲ ಪ್ರಾರಂಭದ ಅಧ್ಯಕ್ಷರು ನಿಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ರಂಗಸಂತ ಜಂಗಮ ಆಲ್ದಾಳ ಕವಿಗಳಿದ್ದರು. ಆನಂತರ ಈ ಸಮಿತಿಯ ಅಧ್ಯಕ್ಷರು ಶ್ರೀಮತಿ ಸುಜಾತ ಜಂಗಮ್ ಶೆಟ್ಟಿಯವರು ಇಲ್ಲ ನೀವೇ ಅದರ ಸೂಕ್ತ ಅನ್ನುವಂಥ ದೃಷ್ಟಿಯಲ್ಲಿ ಇದು ನಮ್ಮ ಹೆಗಲಿಗೆ ಬಂತು. ಅದೇ ಪ್ರಕಾರ ದೂರಿನವರಾದರೂ ಕೂಡ ನಾವು ಕಲಬುರಗಿಯ ರಂಗಕರ್ಮಿಗಳಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಇಲ್ಲೇ ಉಳಿದು ಕೆಲಸ ಮಾಡ್ತೀವಿ. ಪ್ರತಿ ವರ್ಷವೂ ಕೂಡ ಇದನ್ನು ಪಾರದರ್ಶಕವಾಗಿ ಮಾಡ್ತಾರೆ. ಮತ್ತು ಸಮಿತಿ ಅದು ತಮ್ಮದೇ ಆದದ್ದು, ಸ್ವಂತ ಒಂದು ವೇದಿಕೆ ತಮ್ಮದೇ ಆಗಿರುವುದರಿಂದ ಅವರು ಯಾವ ಹಸ್ತಕ್ಷೇಪವನ್ನು ಮಾಡದೆ ಸಮಿತಿಗೆ ಅದನ್ನೆಲ್ಲ ಬಿಟ್ಕೊಟ್ಬಿಟ್ಟಿರ್ತಾರೆ. ಯಾರು ನಮ್ಮ ಶ್ರೀಮತಿ ಜಂಗಮ್ ಶೆಟ್ಟಿ ಅಕ್ಕವರು. ಅದನ್ನು ನಾವು ಪಾರದರ್ಶಕವಾಗಿಯೇ ಆಯ್ಕೆ ಮಾಡ್ತೀವಿ. ಸುಮಾರು ಈ ಮೊದಲು ಪ್ರಪ್ರಥಮವಾಗಿ ಒಂದು 4 ವರ್ಷ ಪ್ರಶಸ್ತಿಗಳನ್ನು ನಮ್ಮ ಜಿಲ್ಲೆಯವರಿಗೆ, ಅಂದರೆ kalaburgi ಜಿಲ್ಲೆಯವರಿಗೆ ನಾವು ಕೊಟ್ಟಿರ್ತಾರೆ. ಮೊದಲು ಬಸವರಾಜಯ್ಯ ಸ್ವಾಮಿ ಭೀಮಳ್ಳಿ ಅಂಥೇಳಿ ಒಂದನೇದು, ಎರಡನೇದು ಈಶ್ವರಪ್ಪ ಫರತಾಬಾದ್, ಆಮೇಲೆ ದಾವಣಗೆರೆ ಆದಂಥ ಮನುಬಾಯಿ ನಾಕೋಡ್, ಮಂಡ್ಯ ರಮೇಶ್ ಅವರಿಗೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.